ಬಂತು.
ಈ ಜನ್ಮ ಈ ದಿನ ಈ ಕ್ಷಣ ಸಾಕು.
ಇದು ನಾ ಬಲ್ಮುರಿ ಫಾಲ್ಸು ನೋಡಿ, ಎಲ್ಲ ಅವಾಗೆ ಒದ್ದಾಡ್ತಾವ್ರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಬನ್ನಿ. ಈಗ ಬಲ್ಮುರಿ ಫಾಲ್ಸ್ ಹತ್ರ ಬಂದಿದ್ದೀರಿ, ಮೈಸೂರು ಹತ್ರ ಇರೋ ಬಲ್ಮುರಿ ಫಾಲ್ಸ್. ಮಚ್ಚೆ ಏ ಮಚ್ಚೆ ಎಲ್ಲ ಬಿಸ್ತಾ ಇದೆಯಾ?
ಸೋಮಣ್ಣ
ಏ ಸೋ ಆನಂದದ ಎಲ್ಲ ಕಾಣಿಸುತ್ತ.
ಅವನು ತವಳು ಪಕ್ಕ ಹೊಡೆದ ತಗಲೈತಿ.
ಸಕ್ಕತ್ತಾಗೈತಲ್ಲ ಬಲ್ಮುರಿ. ಯಾ ಯಾ
ಅಲ್ಲಿ ಅವಾಗ ಅಲ್ಲಿ ಹೋಗ್ಯಾರಣ್ಣ, ಲಾಸ್ಟ್ ಗಂಟ ಹೋಗ್ಯಾರ ಆಡಕ್. ಇಲ್ಲಿಂದ ಬಾ ಅಣ್ಣ, ಇಲ್ಲಿಂದ ಎಂಟ್ರೆನ್ಸ್ ಇಂದ ಹೋಗು ನಿಧಾನ. ನೀರು ಹರಿತೈತಲ್ಲ,
ಝೂಮ್ ಮಾಡಿ ಇದು ಝೂಮ್ ಮಾಡ್ಕೊಂಡು ನೋಡಿ, ಅಲ್ಲೆಲ್ಲ ಹುಡುಗಿರೆಲ್ಲ ಆಡ್ತಿದ್ದಾರೆ. ನೋಡಿ ಫ್ಯಾಮಿಲಿ ಇಲ್ಲೊಬ್ರು ಇಲ್ಲೊಬ್ರು.
ನೀರ್ ಕಮ್ಮಿನೇ ಐತಲ್ಲ ಅವತ್ತಿನ ಜಾಸ್ತಿ.
ಮಾವನವರು ಶಾಪಿಂಗ್ ಹೋಗ್ಬಿಟ್ಟು ಬರ್ತಾವ್ರೆ ಅಲ್ಲಿಂದ ಇಲ್ಲಿಗೆ. ಫುಲ್ ಶಾಪಿಂಗ್ ಮುಗ್ದೈತೆ. ಶಾಪಿಂಗ್ ಅಂದರೆ ಹೋಗ್ಬಿಟ್ಟು ಒಂದು ಎಳ್ಕೊಂಬಂದಿರ್ತಾರೆ.
ಅಲ್ಲಿ
ಓಕೆ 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 ಓಕೆ. ಜೋಡಿ ಕೋತಿ ಈ ಜೋಡಿ. ಏ ವಿಡಿಯೋ ಮಾಡ್ತಾ ಇದ್ವಿ ಈ ಜೋಡಿ ನೋಡಿ. ಹಾಂ ಮಚ್ಚಿ ವಿಡಿಯೋ ಮಾಡ್ತಾ ಇದ್ದೀನಿ, ಇದು ಮಾಡೋ ಈ ಜೋಡಿ. ಏ ಮಚ್ಚಿ ಸೂಪರ್ ಸೂಪರ್ ಸೂಪರ್, ಹಂಗೆ ಮಾಡು ಹಂಗೆ ಮಾಡು. ಓ ವಾವ್, ಇಲ್ಲ ಇಲ್ಲ ಇಲ್ಲಿ. ಹಾಂ ವೆರಿ ಗುಡ್. ಹಾಂ ಸಾಕ್ಬಿಡು ಮಚ್ಚಿ, ಸಾಕ್ಬಿಡು. ನೋಡಿ ಬಲ್ಮುರಿ ಫಾಲ್ಸ್ ಹತ್ರ ನಮ್ಮ ಹುಡುಗರೆಲ್ಲ ಅಲ್ಲಿದ್ದಾರೆ ಲಾಸ್ಟಲ್ಲಿ. ಸಮ್ ಓಯ್ ನೋಡಿ, ಇದು ನಮ್ಮ ಬ್ಯಾಚ್, ನಮ್ಮನೆ ಹುಡುಗರು. ನಾನಂತೂ ಹೋಗಿಲ್ಲ, ನಾನು ಸುಮ್ಮನೆ ವಿಡಿಯೋ ಬ್ಲಾಗ್ ಮಾಡ್ತಾಯಿದ್ದೆ, ಅಲ್ಲ ಸಾರಿ ವಿಡಿಯೋ ಮಾಡ್ತಾಯಿದ್ದೀನಿ ನಮ್ಮ ಇದಕ್ಕೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗೈತೆ ಬಿಲ್ಡಿಂಗ್, ಹಾಲ್ ಹಾಲ್ ಥರ ಇದೆ ನೀರು. ಓ ವಾ ವಾ.
ಹಾಂ, ಬರ್ತೀನಿ ಬರ್ತೀನಿ. ಹಾಯ್ ಫ್ರೆಂಡ್ಸ್, ಈಗಷ್ಟೇ ಇಲ್ಲಿ ಬಲ್ಮುರಿ ಫಾಲ್ಸಲ್ಲಿ ಆಡ್ಬಿಟ್ಟು ಬಂದಿದ್ದೀನಿ. ಇವತ್ತಂತೂ ತುಂಬ ಎಂಜಾಯ್ಮೆಂಟ್ ಮಾಡಿದೆ. ನಾನು ತುಂಬ ಸಲ ಮೈಸೂರಿಗೆ ಬಂದಿದ್ದೀನಿ. ಬಲ್ಮುರಿ ಫಾಲ್ಸ್ ಹತ್ರ ಬಂದರೂ ಸುಮ್ಮನೆ ಈ ನೀರಲ್ಲಿ ಮಾತ್ರ ಇಳ್ದ್ಬಿಟ್ಟು ಹಂಗೆ ಬಂದ್ಬಿಡ್ತಾ ಇದ್ದೆ. ಬಟ್ ಇವತ್ತು ಫಸ್ಟ್ ಟೈಮು ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಆ ನೀರೊಳಗಡೆ ಹೋಗ್ಬಿಟ್ಟು ಅಲ್ಲಿ ಆಡಿದ್ರೆ. ಬಟ್ ಅಲ್ಲಿ ಕ್ಯಾಮ್ರಾ ಫೆಸಿಲಿಟಿ ಇದ್ದಿಲ್ಲ, ಯಾರು ಕ್ಯಾಮ್ರಾ ಎತ್ಕೊಂಡು ಬರೋರು ಇದ್ದಿಲ್ಲ, ವಿಡಿಯೋ ರೆಕಾರ್ಡ್ ಮಾಡಿಲ್ಲ. ಮಸ್ತಾಗಿತ್ತು. ಆ ನೀರು ಬಂದು ಮೈ ಮೇಲೆ ಬೀಳೋ ರಭಸಕ್ಕೆ ಒಂಥರ ಇದ್ರೊಳಗಡೆ ಯಾವ್ದೋ ದೊಡ್ಡ ಗೋವಾದಲ್ಲಿ ಹೋಗ್ಬಿಟ್ಟು ಮಸಾಜ್ ಮಾಡ್ಕೊಂತೀವಿ ನಾವು, ಬಾಡಿ ಮಸಾಜ್ ಮಾಡ್ದಂಗಿತ್ತು. ಅಷ್ಟು ಸಖತ್ತಾಗಿತ್ತು. ಮತ್ತೆ ನೋಡಿ, ಎಲ್ಲ ಎಂಜಾಯ್ಮೆಂಟ್ ಮಾಡ್ತಿದ್ರು. ನಾನು ಈಗಷ್ಟೇ ಇದು ಮಾಡ್ಬಿಟ್ಟು ಬಂದಲ್ಲ, ಹಂಗೆ ಸ್ವಲ್ಪ ಒಣಗ್ಲಿ ಅಂದ್ಬಿಟ್ಟು ಹಾಗೆ ಅದ್ರ ಮೇಲೆ ಮ್ಯಾಟ್ ಹಾಕೊಂಡಿದ್ದೀನಿ. ಮತ್ತೆ ಅಲ್ಲಿ ಬೋಟ್ ಇದಾಕು ನೋಡಿ ನೋಡಿ, ಆ ಫಾಲ್ಸ್ ಅಂತೂ ಮಸ್ತಾಗೈತೆ. ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಡ್ರೆ ಮೈಯೆಲ್ಲ ಒಂಥರ ಮಸ್ತ್ ಮಸಾಜ್. ಅಲ್ಲಿ ಹೋದ್ರೆ ಬರೋಕ್ಕೆ ನಮ್ಗೆ ಮನಸ್ಸೇ ಬರಲ್ಲ. ತುಂಬ ಹೊತ್ತು ಆಡ್ರೆ, ಆಲ್ಮೋಸ್ಟ್ 1.5 ಅವರ್ ಆಡಿದ್ರೆ, ಆಡ್ಬಿಟ್ಟು ಬಂದರೆ ಅಂದ್ಬಿಟ್ಟು. ಮಂಚಿ ನಿಂತ್ಕೊಬಾ ನೀನು, ಫೋಟೋ ಇಡ್ತೀನಿ ಬಾ. ಅಲ್ಲಿ ಕುದುರೆ ಓಡ್ತೈತೆ ನೋಡಿ ನೋಡಿ, ಕುದುರೆಯಲ್ಲಿ ಒಂದು ರೈಡ್ ಹೋಗ್ತಾ ಇದ್ದಾರೆ.
ಆ ಬ್ರಿಡ್ಜ್ ತೋರಿಸು.
ಹಾಂ, ಮಾಡ್ತಾ ಇದ್ದೀನಿ ಮಚ್ಚಿ. ಆ ಬ್ರಿಡ್ಜಲ್ಲಿ ನೋಡಿ ಮಸ್ತಾಗಿ ಬರ್ತೈತೆ. ಇಲ್ಲಿ ಗಿಡ ಅಡ್ಡ ಬಂದ್ಬಿಡ್ತು ನೋಡಿ, ಹೋಗಿ ಬರ್ತೈತೆ ಅಲ್ಲಿ. ಹಾಂ, ಹೋಗಿ ಹೋಗ್ತಾ ಇದೆ ನೋಡಿ. ಚೆನ್ನಾಗಿ ಬರ್ತೈತಲ್ಲ ಮಚ್ಚಿ, ಮಸ್ತಾಗಿ ಕಾಣಿಸ್ತೈತಲ್ಲ ನೋಡಿ. ಎಲ್ಲರೂ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಆಲ್ಮೋಸ್ಟ್ ಎಲ್ಲರೂ ಲೇಡೀಸು ಜೆಂಟ್ಸು. ನಮ್ಮ ಮಚ್ಚಿ ನೀನು ಬರಲಿ, ಆನಂದು ಅಂತ ನೋಡಿ. ಪೋಸ್ ಬರ್ಬೇಕನ್ಬಿಟ್ಟು ನೀಟಾಗಿ ಅಲ್ಲಿಂದ ನೋಡ್ತಾ ಇದ್ದಾನೆ ನೋಡಿ. ಕ್ಯಾಮ್ರಾನ ಬೀಳ್ತಾ ಇದ್ದೀನಿ ಅಂತ ಪರವಾಗಿಲ್ಲ, ಇನ್ನೊಂದು ಇದೆಯಾ? ನೋಡಿ, ಅಲ್ಲಿ ಬೀಚಾಗೆಲ್ಲ ಆಡಿದಾದ್ಮೇಲೆ ನಮ್ಮ ಫ್ಯಾಮಿಲಿಯವರೆಲ್ಲ ಮನುಷ್ಯ ತಿನ್ನಂಗೆ ಫಿಶ್ ತಿಂತಾ ಇದ್ದಾರೆ. ನಮ್ಮ ಪ್ರೀತು ಮಾತ್ರ, ಪ್ರೀತುನೂ ಅಷ್ಟೇ ಸ್ಪಾನ್ಸರ್ ನಮ್ಮ ಅವನು. ಇವರೇ. ಹಾಯ್ ಮೋಕ್ಷಿತಾ, ನೀನು ಬರ್ತಾ ಇದೀಯಾ? ನೀನು ತಿನ್ನಮ್ಮ ಫಿಶು? ಹೆಂಗಿತ್ತು? ಸೂಪರ್ ಆಗೈತಾ? Very good, very good.